ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹುಣ್ಣಿಮೆಗೆ ಎಷ್ಟು ಮಹತ್ವ ಕೊಡ್ತೀವೋ ಅಷ್ಟೇ ಒಂದು ಮಹತ್ವವನ್ನು ನಾವು ಅಮಾವಾಸ್ಯೆಗೂ ಸಹ ಕೊಡ್ತೀವಿ. ಅದರಲ್ಲೂ ಮೌನಿ ಅಮಾವಾಸ್ಯೆಗೆ ಬಹಳಷ್ಟು ಒಂದು ಮಹತ್ವ ಇದೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಾವು ನಾಳೆ 2024 ಫೆಬ್ರವರಿ 9ರಂದು ಮೌನಿ ಅಮಾವಾಸ್ಯೆಯನ್ನು ನಾವು ಆಚರಣೆ ಮಾಡ್ತೇವೆ. ಈ amavasya ದಿನ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಮತ್ತು ದಾನ ಧರ್ಮವನ್ನು ಮಾಡೋದ್ರಿಂದ 16 ಪಟ್ಟು ಹೆಚ್ಚಿನ ಫಲ ಸಿಗುತ್ತೆ ಎಂದು ಧರ್ಮಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಅದರಲ್ಲೂ ಶುಕ್ರವಾರ ವಿಶೇಷವಾಗಿ ಬಂದಿದೆ. ಅದರಲ್ಲೂ ಶುಕ್ರವಾರ ಅಂದರೆ ಲಕ್ಷ್ಮೀ ದೇವಿಗೆ ಮೀಸಲಾಗಿಟ್ಟ ಒಂದು ಪವಿತ್ರ ದಿನ, ಪವಿತ್ರ ವಾರ ಅಂತ ನಾವು ನಂಬಿದ್ದೇವೆ. ಈ ದಿನ ಲಕ್ಷ್ಮೀ ಪೂಜೆಗೆ ಅತ್ಯಂತ ಶ್ರೇಷ್ಠ ದಿನ ಅಂತ ಸಹ ನಾವು ಹೇಳ್ಬೋದು. ಅದರಲ್ಲೂ ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳನ್ನು ಅರ್ಪಿಸಿ ಆಕೆಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಲಕ್ಷ್ಮೀ ದೇವಿಯ ಒಂದು ಆಶೀರ್ವಾದವನ್ನು ಪಡೆಯುವುದರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಲಕ್ಷ್ಮಿಗೆ ಇಷ್ಟವಾದ ಸಾಕಷ್ಟು ಒಂದು ಖಾದ್ಯಗಳಿವೆ, ವಸ್ತುಗಳಿವೆ, ಮತ್ತು ಸ್ವೀಟು ಈ ಥರ ಎಲ್ಲ ಇವೆ. ಅದರಲ್ಲೂ ಮಹಾಲಕ್ಷ್ಮಿಗೆ ಬೆಟ್ಟದ ನೆಲ್ಲಿಕಾಯಿ ಅಂದರೆ ತುಂಬಾ ಇಷ್ಟ. ಬೆಟ್ಟದ ನೆಲ್ಲಿಕಾಯಿಯು ಬಹಳ ವಿಶೇಷವಾದ ಒಂದು ಮೂಲಿಕೆಯಾಗಿದ್ದು ಎಲ್ಲ ವಿಧವಾದ ಔಷಧಿಯ ಗುಣವನ್ನು ಸಹ ಇದು ಹೊಂದಿದೆ. ಆಯುರ್ವೇದದಲ್ಲಿ ನೆಲ್ಲಿಕಾಯಿಗೆ ಬಹಳ ಮಹತ್ವ ಇದೆ ಅಂತ ಸಹ ಹೇಳ್ಬೋದು. ಹಾಗೆಯೇ ಈ ನೆಲ್ಲಿಕಾಯಿಗೆ ಧಾರ್ಮಿಕತೆಯಲ್ಲೂ ಸಹ ಬಹಳ ವಿಶಿಷ್ಟವಾದ ಸ್ಥಾನವಿದೆ. ನೆಲ್ಲಿಕಾಯಿ ದೀಪದ ಪ್ರಕಾರವು ದೇವರ ದೀಪಗಳಲ್ಲಿ ಶ್ರೇಷ್ಠ ದೀಪ ಅಂತ ಸಹ ನಾವು ಹೇಳ್ಬೋದು. ಸ್ನೇಹಿತರೆ, ನಾನಿವತ್ತು ಹೇಳಕ್ ಹೊರಟಿದ್ದು ಸಹ ನೆಲ್ಲಿಕಾಯಿಯ ದೀಪದ ಒಂದು ಆರಾಧನೆಯ ವಿಷಯವಾಗಿ. ಬೆಟ್ಟದ ನೆಲ್ಲಿಕಾಯಿ ಅಂದರೆ ತಾಯಿ ಮಹಾಲಕ್ಷ್ಮಿಗೆ ತುಂಬಾನೇ ಇಷ್ಟ ಅಂತಲೇ ಹೇಳಬಹುದು. ನಾಳೆ ಅಮಾವಾಸ್ಯೆ, ಅದರಲ್ಲೂ ಶುಕ್ರವಾರ ದಿನ ಮೌನಿ ಅಮಾವಾಸ್ಯೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಅದಕ್ಕೋಸ್ಕರ ಈ ಒಂದು ಚಿಕ್ಕ ದೀಪಾರಾಧನೆಯನ್ನು ನೀವು ಮಾಡಿದ್ರೆ ಲಕ್ಷ್ಮೀ ತಾಯಿಯ ಅನುಗ್ರಹವನ್ನು ಪಡೆಯಬಹುದು. ನಮ್ಮ ಒಂದು ಎಷ್ಟೋ ಆರ್ಥಿಕ ಸಂಕಷ್ಟಗಳಿಂದ ಸಹ ನಾವು ದೂರ ಆಗ್ಬೋದು. ತಾಯಿ ಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋಕೆ ನಾಳೆ ಅಂತ ದಿನ ಇನ್ನು ನಮಗೆ ಯಾವತ್ತೂ ಸಿಗೋದಿಲ್ಲ ಈ ವರ್ಷದಲ್ಲಿ. ಅದಕ್ಕೋಸ್ಕರ ಶುಕ್ರವಾರ ಅಮಾವಾಸ್ಯೆ ದಿನ ಅಂದರೆ ಗೋಧೂಳಿ ಲಗ್ನದಲ್ಲಿ ನಾವು ಈ ನೆಲ್ಲಿಕಾಯಿಯಿಂದ ಒಂದು ಚಿಕ್ಕ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಅದು ಹೇಗೆ ಅಂದರೆ, ನಾವು ಗೋಧೂಳಿ ಸಮಯದಲ್ಲಿ ದೀಪಗಳನ್ನು ಹಚ್ತಾ ಇರ್ತೀವಲ್ವ, ಆವಾಗ ನಾವು ಮನೆಯಲ್ಲಿ ದೇವ್ರ ಮುಂದೆ 2 ಅಥವಾ 5 ನೆಲ್ಲಿಕಾಯಿಯ ದೀಪಗಳನ್ನು ಹಚ್ಚಬೇಕಾಗುತ್ತೆ. ಸ್ನೇಹಿತರೆ, ಮೊದಲು ಮನೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಲಕ್ಷ್ಮೀ ದೇವಿಗೂ ಸಹ ನಾವು ಪೂಜೆಯನ್ನು ಮಾಡಿಕೊಂಡು ನಮಸ್ಕಾರ ಮಾಡಿ ಈ ದೀಪಗಳನ್ನು ನಾವು ಹಚ್ಚಿ ಇಟ್ಕೊಳ್ಬೇಕು. ಈ ದೀಪಕ್ಕೆ ಮೊದಲು ಅರಿಶಿನ, ಕುಂಕುಮ, ಗಂಧ ನಿಮ್ಮ ಹತ್ರ ಏನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ಹಚ್ಚಿ ಒಂದೆರಡು ಹೂವನ್ನು ಇಟ್ಟು ಪೂಜೆ ಮಾಡಿ ಆನಂತರ ನೀವು ಲಕ್ಷ್ಮೀ ದೇವಿಗೆ ಈ ದೀಪದಿಂದ ಆರತಿ ಮಾಡಬೇಕು.
ಆರತಿ ಮಾಡಿದ ನಂತರ ನೀವು ತಕ್ಷಣ ಅದೇ ಆರತಿಯಿಂದ ತುಳಸಿ ಗಿಡಕ್ಕೂ ಕೂಡ ಆರತಿಯನ್ನು ಮಾಡಬೇಕಾಗುತ್ತೆ. ತುಳಸಿ ಗಿಡಕ್ಕೆ ಆರತಿಯನ್ನು ಮಾಡಿ ತಾಯಿ ಮಹಾಲಕ್ಷ್ಮಿಯ ಸ್ವರೂಪವಾದ ತುಳಸಿಯಲ್ಲಿ ನಾವು ನಮ್ಮ ಮನಸ್ಸಲ್ಲಿರೋ ಬೇಡಿಕೆಗಳನ್ನು ಬೇಡ್ಕೊಂಡು ನಮ್ಮ ಸರ್ವ ಸಕಲ ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡುವಂತ ಕೇಳಿಕೊಂಡು ಆ ಒಂದು ನೆಲ್ಲಿಕಾಯಿಯ ದೀಪಗಳನ್ನು ತುಳಸಿ ಮುಂದೆನೇ ಇಟ್ಬಿಡಬೇಕು. ಆಮೇಲೆ ನೀವು ಒಳಗಡೆ ಬಂದು ಮತ್ತೆ ಲಕ್ಷ್ಮೀ ಮಾತೆಗೆ ಅಕ್ಷತ ಕಾಳುಗಳನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ನಿಮಗೆ ಗೊತ್ತಿರುವಂತಹ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕು. ಅದರಲ್ಲೂ ಇನ್ನೂ ವಿಶೇಷವಾಗಿ ಅಂದರೆ ಕನಕಧರ ಸ್ತೋತ್ರ ಇತ್ತು ಅಂದರೆ ಅದನ್ನು ಸಹ ನೀವು ಪಠನೆ ಮಾಡಬೇಕು. ಇದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಕನಕಧರ ಸ್ತೋತ್ರಕ್ಕೆ ಒಂದು ಒಳ್ಳೆಯ ಅದ್ಭುತ ಶಕ್ತಿ ಇದೆ. ಅದರಲ್ಲೂ ಶುಕ್ರವಾರ ಅಮಾವಾಸ್ಯೆ ದಿನ ಮತ್ತು ಈ ನೆಲ್ಲಿಕಾಯಿಯ ದೀಪಾರಾಧನೆಯನ್ನು ಮಾಡಿ ಕನಕಧರ ಸ್ತೋತ್ರವನ್ನು ಓದಿದ್ರೆ ಲಕ್ಷ್ಮೀ ಮಾತೆಯ ಅನುಗ್ರಹವನ್ನು ಶೀಘ್ರವಾಗಿ ಪಡೆದುಕೊಳ್ಬಹುದು ಅನ್ನೋ ಒಂದು ನಂಬಿಕೆ ಇದೆ. ಮತ್ತು ಇದಷ್ಟೇ ಅಲ್ಲದೆ ನಿಮ್ಮ ರಾಶಿಗೆ ಅನುಸಾರವಾಗಿ ಲಕ್ಷ್ಮೀ ಮಂತ್ರಗಳನ್ನು ಸಹ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ನಿಮಗೆ ಆ ವಿಡಿಯೋವನ್ನು ಸಹ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಇದಷ್ಟೇ ಅಲ್ಲದೆ ಅಷ್ಟಲಕ್ಷ್ಮಿ ಸ್ತೋತ್ರ ಮತ್ತು ಲಕ್ಷ್ಮೀ ಅಷ್ಟಕ ಸ್ತೋತ್ರ, ಇಲ್ಲ ಅಂದರೆ ಲಕ್ಷ್ಮೀ ಅಷ್ಟ ಅಂದರೆ 108 ನಾಮಾವಳಿಯನ್ನು ಸಹ ನೀವು ನಾಳೆ ಪಠನೆ ಮಾಡ್ಬೋದು. ಆದರೆ ಒಂದು 20 ನಿಮಿಷ ಆದರೂ ನಿಮಗೆ ಸಾಧ್ಯ ಆದಷ್ಟು ಸ್ತೋತ್ರಗಳನ್ನು ನೀವು ಹೇಳಿ, ತುಂಬ ಏನು ಟೈಮ್ ಆಗಲ್ಲ. ಒಂದು 10-15 ನಿಮಿಷ ನಾವು ಮಾಡುವ ಒಂದು ಶ್ರದ್ಧಾಭಕ್ತಿಯಿಂದ ಮಾಡುವಂಥ ಈ ಕೆಲಸ ನಮ್ಮ ಎಷ್ಟೋ ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡ್ಬೋದು ಅನ್ನೋ ಒಂದು ನಂಬಿಕೆ. ಸ್ನೇಹಿತರೆ, ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇರೋರು ಮತ್ತು ಎಷ್ಟೇ ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಸಾಲ ಬಾಧೆಗಳಿರೋರು ಈ ಒಂದು ಅವಕಾಶವನ್ನು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ನೀವು ಸ್ತೋತ್ರಗಳನ್ನು ಹೇಳಲಿಕ್ಕೆ ಆಗೋದಿಲ್ಲ ಅನ್ನೋರು ಕೇವಲ ಶ್ರೀಂ ಶ್ರೀಮಂತ 108 ಸಾರಿ ಸಹ ನೀವು ಪಠಣೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ಮಾನಸಿಕ ಜಪವನ್ನು ಸಹ ಮಾಡ್ಬೋದು. ಇದಿಷ್ಟನ್ನು ಮಾಡಿ ಲಕ್ಷ್ಮಿಯ ಅನುಗ್ರಹವನ್ನು ಎಲ್ಲರೂ ಪಡೆದುಕೊಳ್ಳೋಣ ಅಂತ ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ಬೆಟ್ಟದ ನೆಲ್ಲಿಕಾಯ ಮೇಲೆ ತುಪ್ಪದ ದೀಪಗಳನ್ನು ಇಟ್ಟು ಆರತಿ ಮಾಡಿದ್ರೆ ಇನ್ನೂ ಒಳ್ಳೆಯ ಶುಭ ಫಲಗಳನ್ನು ಸಹ ನಾವು ಪಡೆಯಬಹುದು. ಇನ್ನು ಈ ಒಂದು ದೀಪಾರಾಧನೆ ಮಾಡಿ ನೀವು ಲಕ್ಷ್ಮೀ ದೇವಿಗೆ ಏನಾದರೂ ನಿಮ್ಮ ಮನೆಯಲ್ಲಿ ಹಣ್ಣು, ಹಾಲು, ತುಪ್ಪ ಈ ಥರ ಇತ್ತು ಅಂದರೆ ಅದನ್ನು ಸಹ ನೈವೇದ್ಯಕ್ಕೆ ಇಡ್ಬೋದು. ಇಲ್ಲ ಅಂದರೆ ನೆಲ್ಲಿಕಾಯಿಯಿಂದ ಮಾಡಿದಂತಹ ಖಾದ್ಯವನ್ನು ನೈವೇದ್ಯ ಮಾಡಿದ್ರೆ ಇನ್ನೂ ಒಳ್ಳೆಯದು. ಮತ್ತು ಇನ್ನು ಅದಕ್ಕಿಂತ ಹೆಚ್ಚಿನ ಫಲವನ್ನು ಪಡಿಬೇಕಾದ್ರೆ ಒಂದು 5 ಅಥವಾ 9 ಮುತ್ತೈದೆಯರಿಗೆ ಈ ನೆಲ್ಲಿಕಾಯಿಯ ಖಾದ್ಯದಿಂದ ಮಾಡಿದ ಒಂದು ಸ್ವೀಟನ್ನು ನೀವು ಹಂಚಬಹುದು. ಇನ್ನೂ ಒಂದು ಒಳ್ಳೆ ಮಾಹಿತಿ ಏನಂದರೆ, ನೆಲ್ಲಿಕಾಯಿ ದೀಪವನ್ನು ಹಚ್ಚಿ ಶ್ರೀ ಸೂಕ್ತವನ್ನು ಪಠಿಸಿದ್ರೆ ಮತ್ತು ನೆಲ್ಲಿಕಾಯಿ ಮತ್ತು ಹಾಲನ್ನು ಶ್ರೀದೇವಿಗೆ ನೈವೇದ್ಯವನ್ನಾಗಿ ಮಾಡೋದ್ರಿಂದ ಮನೆಯಲ್ಲಿ ಖರ್ಚು ಸಹ ಕಡಿಮೆಯಾಗಿ ಆದಾಯ ಸಹ ಹೆಚ್ಚುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಅದರಲ್ಲೂ ನಾಳೆ ನೀವು ನೆಲ್ಲಿಕಾಯಿಯನ್ನು ದಾನ ಸಹ ಮಾಡಿದ್ರೆ ನಿಮ್ಮ ಮನಸ್ಸಲ್ಲಿರೋ ಇಷ್ಟಾರ್ಥ ಸಹ ಸಿದ್ಧಿಯಾಗುತ್ತೆ ಎಂದು ಪುರಾಣಗಳಲ್ಲಿ ಉಲ್ಲೇಖ ಸಹ ಇದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಹ ನಾವು ನಾಳೆ ಶುಕ್ರವಾರ ಯಾವ ಸ್ತೋತ್ರಗಳನ್ನು ಪಠಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಆ ಸ್ತೋತ್ರಗಳನ್ನು ಸಹ ನೀವು ನಾಳೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಸ್ತೋತ್ರಗಳನ್ನು ಪಠಣೆ ಮಾಡ್ಬೋದು. ಇದರಿಂದ ಕೂಡ ನೀವು ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಸ್ನೇಹಿತರೆ, ಎಲ್ಲರೂ ಸಹ ಈ ಒಂದು ದೀಪಾರಾಧನೆಯನ್ನು ಮಾಡಿ ತುಂಬ ಏನು ಖರ್ಚು ಆಗೋದಿಲ್ಲ, ತುಂಬಾ ಒಳ್ಳೆಯ ಶುಭ ಫಲಗಳನ್ನು ಸಹ ಪಡಿಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಆದಷ್ಟು ಪ್ರತಿ ವಿಡಿಯೋಗಳನ್ನು ಎಲ್ಲರಿಗೂ ಶೇರ್ ಮಾಡ್ತಾ ಇರಿ. ಮತ್ತೆ ಒಳ್ಳೆಯ ಈ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ, ಬಾಯ್.